ಸಾಹಿತ್ಯ ವಿಹಾರ ಭಾಗ 1ರಲ್ಲಿ ಬರುವಂತಹ ಘಟಕ 4 ಸಂಕೀರ್ಣದಲ್ಲಿ ಇರುವಂತಹ ಮಾನವೀಯತೆ ಅಂತಾರಲ್ಲ ಅದರ ಬಗ್ಗೆ ಎನ್ನುವ ಒಂದು ಅನುಭವ ಕಥನದ ಲೇಖಕರಾದಂತಹ ದೇವನೂರು ಮಹಾದೇವ ಅವರ ಕಿರು ಪರಿಚಯವನ್ನು ನಾವು ಮಾಡಿಕೊಳ್ಳೋಣ. ಇವರು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನಲ್ಲಿ ಬರುವಂತಹ ದೇವನೂರು ಅನ್ನುವಂಥ ಒಂದು ಹಳ್ಳಿಯಲ್ಲಿ 1948 ಜೂನ್ 10ನೇ ತಾರೀಕು ಜನಿಸ್ತಾರೆ. ಇವರ ತಾಯಿ ನಂಜಮ್ಮ, ತಂದೆ ನಂಜಯ್ಯ. ಇವರು ಪ್ರಾಥಮಿಕ ಶಿಕ್ಷಣವನ್ನು ನಂಜನಗೂಡಿನಲ್ಲಿ, ಪ್ರೌಢ ಶಿಕ್ಷಣವನ್ನು ಹುಣಸೂರಿನಲ್ಲಿ ಮತ್ತು ಉನ್ನತ ಶಿಕ್ಷಣವನ್ನು ಮೈಸೂರಿನಲ್ಲಿ ಪಡ್ಕೊಂತಾರೆ. ಮುಂದೆ ಇವರು ತಮ್ಮ ವೃತ್ತಿಯನ್ನು ಮೈಸೂರಿನಲ್ಲಿರುವಂತಹ ಭಾರತೀಯ ಭಾಷಾ ಸಂಸ್ಥೆಯಲ್ಲಿ ಅಧ್ಯಾಪಕರಾಗಿ ಮತ್ತು ಸಂಶೋಧಕರಾಗಿ ಕೆಲಸವನ್ನು ಮಾಡ್ತಾರೆ. ನಂತರ ತಮ್ಮ ಆ ಹುದ್ದೆಗೆ ಸ್ವಯಂ ನಿವೃತ್ತಿಯನ್ನು ಪಡ್ಕೊಂಡು ವ್ಯವಸಾಯದಲ್ಲಿ ಮತ್ತು ಸಾಹಿತ್ಯದಲ್ಲಿ ಅವರು ತೊಡಗಿಕೊಳ್ತಾರೆ ಮತ್ತು ಸಾಮಾಜಿಕ ಹೋರಾಟದಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸ್ತಾ ಅದಕ್ಕೆ ಸಂಬಂಧಪಟ್ಟಂಥ ತಮ್ಮ ಅನುಭವ ಕಥನಗಳನ್ನು ಬಹಳ ಧ್ವನಿಪೂರ್ಣವಾಗಿ ಅವರು ಕಥೆಗಳ ಮೂಲಕ ತಮ್ಮ ಚಿಂತನೆಗಳನ್ನು ಸಮಾಜಕ್ಕೆ ಕೊಡ್ತಾರೆ. ಅದರಲ್ಲಿ ಅವರು ಹಲವಾರು ಸಾಹಿತ್ಯ ಕೃತಿಗಳನ್ನ ಅವರು ರಚಿಸಿದ್ದಾರೆ. ಅದರಲ್ಲಿ ಮೊದಲಿಗೆ ದ್ಯಾವನೂರು ಎನ್ನುವಂತಹ ಒಂದು ಕಥಾ ಸಂಕಲನವನ್ನು ಅವರು ಬಿಡುಗಡೆ ಮಾಡ್ತಾರೆ. ನಂತರ ಅವರು ಹಲವಾರು ಕಿರು ಕಾದಂಬರಿಯನ್ನು ಕೂಡ ಅವರು ಬರೀತಾರೆ. ಅದರಲ್ಲಿ ಒಡಲಾಳ ಎನ್ನುವಂಥದ್ದು ಬಹಳ ಮುಖ್ಯವಾದದ್ದು. ನಂತರ ಚಾಮರಾಜನಗರ ಆಸುಪಾಸಿನ ಆಡುಭಾಷೆಯನ್ನು ಬಳಸ್ಕೊಂಡು ಕುಸುಮ ಬಾಲೆ ಎನ್ನುವಂತಹ ಶ್ರೇಷ್ಠ ಕಾದಂಬರಿಯನ್ನು ಕೂಡ ಅವರು ಬರೀತಾರೆ. ನಂತರದಲ್ಲಿ ಬಿಡಿ ಬರಹಗಳು, ಎದೆಗೆ ಬಿದ್ದ ಅಕ್ಷರ ಅನ್ನುವಂಥದ್ದು. ನಂತರ ಕಥೆಯಲ್ಲಿ ಬಂದರೆ ಅಮಾಸ ಅನ್ನುವಂಥದ್ದು, ಡಾಂಬರು ಬಂದುದು, ಮಾರಿಕೊಂಡವರು, ಹೀಗೆ ಹಲವಾರು ಶ್ರೇಷ್ಠ ಕಥೆಗಳನ್ನು ದೇವನೂರು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿದ್ದಾರೆ. ನಂತರದಲ್ಲಿ ವಯಸ್ಕರ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನೋಡು ಮತ್ತು ಕೂಡು ಎನ್ನುವಂತಹ ಕೃತಿಯನ್ನು ಬರ್ಕೊಟ್ಟಿದ್ದಾರೆ. ಹಾಗೆ ಅನುವಾದವನ್ನು ಕೂಡ ಮಾಡಿದರು. ಗಾಂಧಿ ಮತ್ತು ಮಾವೋ ಅನ್ನುವಂಥ ಒಂದು ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅವರು ಸಾಮಾಜಿಕ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಅವರು ಪಂಚಮ ಅಥವಾ ನರಬಂಡಾಯ ಅನ್ನುವಂಥ ಒಂದು ಪತ್ರಿಕೆಯನ್ನು ಕೂಡ ಅವರು ನಡೆಸ್ತಾ ಇದ್ರು. ಮುಂದೆ ಅವರು ದಲಿತ ಸಂಘರ್ಷ ಸಮಿತಿ DSS ಅದರ ಒಂದು ಸಂಚಾಲಕರಾಗಿ ಮತ್ತು ಸಂಸ್ಥಾಪಕರಾಗಿ ಕೂಡ ಅವರು ಕೆಲಸ ಮಾಡಿದರು. ನಂತರದಲ್ಲಿ ಅವರು ಸರ್ವೋದಯ ಕರ್ನಾಟಕ ಪಕ್ಷ ಅನ್ನುವಂಥ ಒಂದು ಪಕ್ಷದ ಅಧ್ಯಕ್ಷರಾಗಿ ಕೂಡ ಅವರು ದುಡಿದಿದ್ದಾರೆ. ಹಾಗಾಗಿ ಇವರಿಗೆ ಹಲವಾರು ಪ್ರಶಸ್ತಿಗಳು ಸಮಾಜ ಮತ್ತು ಸರ್ಕಾರ ಕೊಟ್ಟಿರೋದನ್ನ ನಾವು ಗಮನಿಸ್ಬೋದು. ಅದರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, 1990ರಲ್ಲಿ ಕುಸುಮಬಾಲೆ ಎನ್ನುವಂತಹ ಅವರ ಶ್ರೇಷ್ಠ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ದೊರೆತಿರೋದನ್ನ ನಾವು ಗಮನಿಸ್ಬೋದು. ಅಷ್ಟೇ ಅಲ್ಲದೆ ಅಲ್ಲಮಪ್ರಭು ಬೋಧಿ ವೃಕ್ಷ ಪ್ರಶಸ್ತಿ, 2011ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾಲಯವು ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಕೂಡ ಕೊಟ್ಟು ಅವರಿಗೆ ಗೌರವ ಸಮರ್ಪಣೆ ಮಾಡಿದೆ. ಅದೇ ರೀತಿಯಲ್ಲಿ ಅಮೇರಿಕಾದಲ್ಲಿನ ಇಂಟರ್ನ್ಯಾಷನಲ್ ರೈಟಿಂಗ್ ಪ್ರೋಗ್ರಾಮ್ನಲ್ಲಿ ಕೂಡ ಅವರು ನಮ್ಮ ಭಾರತವನ್ನು ಪ್ರತಿನಿಧಿಸಿ ಅವರು ಭಾಗವಹಿಸಿದರು. ಮುಂದೆ ಅವರು ಮೊದಲ ಬಂಡಾಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕೂಡ ಅವರು ಗೌರವಕ್ಕೆ ಪಾತ್ರರಾಗಿರೋದನ್ನ ನಾವು ನೋಡ್ಬೋದು. ನಂತರದಲ್ಲಿ ಅವರು ನಮ್ಮ ನವ್ಯ ಸಾಹಿತ್ಯ ಸಂದರ್ಭದಲ್ಲಿ ಅವರು ತಮ್ಮ ಸಾಹಿತ್ಯ ಬರವಣಿಗೆಯನ್ನು ಪ್ರಾರಂಭ ಮಾಡಿದರೂ ಕೂಡ ಮುಂದೆ 20ನೇ ಶತಮಾನದ 70ರ ದಶಕದಲ್ಲಿ ದಲಿತ ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕರಾಗಿ ದಲಿತ ಸಂವೇದನೆಯನ್ನು ಕನ್ನಡಕ್ಕೆ ಬಹಳ ಧ್ವನಿಪೂರ್ಣವಾದಂಥ ಕೃತಿಗಳನ್ನ ಕೊಟ್ಟಿರೋದನ್ನ ನಾವು ನೋಡ್ಬೋದು. ಸೊ ಇವರ ಒಂದು ಬರವಣಿಗೆ ಕೃತಿಗಳು ಬರೆದಿದ್ದು ಅಲ್ಪವಾದರೂ ಕೂಡ ಅವರ ಸಾಹಿತ್ಯದ ಸ್ಥಾನ ಮಾತ್ರ ಅತ್ಯಂತ ಗೌರವಪೂರ್ಣವಾಗಿದೆ. ಅವರ ಒಂದು ಸಾಹಿತ್ಯ ಸದ್ಯದ ಸ್ಥಿತಿಯನ್ನು ಮೀರುವಂತಹ ಅಸಮಾನತೆಯನ್ನು ತೊಡೆದು ಹಾಕುವಂತಹ ರೀತಿಯಲ್ಲಿ ಅವರ ಸಾಹಿತ್ಯ ನಿರ್ಮಾಣ ಆಗಿರೋದನ್ನ ನಾವು ಗಮನಿಸ್ಬೋದು. ಇವರ ಸಾಹಿತ್ಯದ ಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಲೋಹಿಯಾ, ಮಹಾರಾಷ್ಟ್ರದ ದಲಿತ ಪ್ಯಾಂಥರ್ಸ್ ಈ ಎಲ್ಲ ವಿಷಯದ ಪ್ರಭಾವ ಅವ್ರ ಮೇಲೆ ಆಗಿರೋದನ್ನ ನಾವು ನೋಡ್ಬೋದಾಗಿದೆ. ಸೊ ಇವರು ಈ ಒಂದು ನಿಮ್ಗೆ ಇಟ್ಟಿರುವಂಥ ಏನು ಮಾನವೀಯತೆ ಅಂತಾರಲ್ಲ, ಆ ಲೇಖನದ ಹೆಸರೇ ನಮ್ಮ ಎಲ್ಲರನ್ನೂ ಕೂಡ ಮಾನವೀಯತೆಯ ಕಡೆಗೆ ಒಂದು ಸಾರಿ ಕಣ್ಣಿಟ್ಟು ನೋಡುವಂತಹ, ವಾಕ್ಯ ಆಗಿದೆ. ಸೊ ಈ ಒಂದು ಲೇಖನದ ಭಾಗ 1973ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡಿದಂಥ ಒಂದು ಒರಟು ಭಾಷಣದ ಲೇಖನ ರೂಪವಾಗಿ ಅದನ್ನು ನಮಗೆ ಅವರು ಇಲ್ಲಿ ಕಟ್ಟಿಕೊಡ್ತಾರೆ. ಇದರ ಒಂದು ಸ್ವೀಕೃತ ಮೂಲ ಎದೆಗೆ ಬಿದ್ದ ಅಕ್ಷರ ಎನ್ನುವಂತಹ ಅನುಭವ ಬಿಡಿ ಬರಹಗಳ ಒಂದು ಕೃತಿಯದು. ಸೊ ಅದರಿಂದ ಆಯ್ಕೆ ಮಾಡಿಕೊಂಡು ನಿಮಗೆ ಈ ಲೇಖನವನ್ನು ಇಟ್ಟಿದ್ದಾರೆ. ಇವರ ಒಂದು ಸಾಹಿತ್ಯ ಚಾಮರಾಜನಗರ ಜಿಲ್ಲೆಯಲ್ಲಿ ಆಡುವಂತಹ ಒಂದು ಹಾಡು ಭಾಷೆಯನ್ನು ಬಳಸಿಕೊಂಡು ಅವರು ಕುಸುಮ ಬಾಲೆಯನ್ನು ಬರೀತಾರೆ. ಮುಂದೆ ಅವರು ಮಾಮೂಲಿಯಾದಂಥ ಶಿಷ್ಟ ಸಾಹಿತ್ಯವನ್ನೇ ಬಳಸ್ಕೊಂಡು ಅವರು ಬರೆಯೋದನ್ನ ನಾವು ನೋಡ್ಬೋದಾಗಿದೆ. ಈಗ ಅವರು ಒಬ್ಬ ದಲಿತನಾದಂಥವನು ಶಿಕ್ಷಣವನ್ನು ಹೇಗೋ ಆಕಸ್ಮಿಕವಾಗಿ ನಾನು ಪಡೆದಾಗ ನನ್ನ ಜನಾಂಗ ಅನ್ನುವಂಥದ್ದು ಈ ಒಂದು ಸಮಾಜದಿಂದ ಅನುಭವಿಸ್ತಿರುವಂತಹ ಒಂದು ರೌರವ ನರಕ ಅದು ಯಾಗಿರುತ್ತೆ ಅನ್ನೋದನ್ನ ನಾನು ಕಂಡುಕೊಂಡೆ. ನೋಡಿ, ಅದನ್ನು ಹೇಳ್ತಾರವರು, ನಾನು ಅಕಸ್ಮಾತ್ ಓದಿದವನು, ಹಾಗೇನೆ ಅಕಸ್ಮಾತ್ ಕಥೆನೋ ಕವನನೋ ಬರೆದವನು. ಈ ಆಕಸ್ಮಿಕ ಸಂಭವಿಸದಿದ್ದರೆ ನಾನು ಇಲ್ಲಿರ್ತಾ ಇರಲಿಲ್ಲ, ನಮ್ಮೂರಲ್ಲೋ ಎಲ್ಲೋ ಜೀತ ಮಾಡ್ತಾ ಇರಬೇಕಿತ್ತು. ಯಾರ್ದೋ ಹೊಲದಲ್ಲಿ ದುಡೀತಾ ಆ ದುಡಿಮೆಗೂ ಅದರ ಫಲಕ್ಕೂ ಆ ದುಡಿಯುವ ನನಗೂ ಎಂಥದ್ದೂ ಸಂಬಂಧನೇ ಇಲ್ಲದೆ ಇರಬೇಕಿತ್ತು. ಬಹುತೇಕ ಎಲ್ಲ ಶೂದ್ರರ ಕಥೆಯೂ ಹೀಗೇ ಇರಬಹುದು. ಅಂದರೆ ನಮ್ಮ ದೇಶದಲ್ಲಿರುವಂತಹ ಜಾತಿ ಪದ್ಧತಿಯಲ್ಲಿ ದುಡಿಯುವ ವರ್ಗಕ್ಕೆ ತಮಗೆ ಸಿಗಬೇಕಾದಂಥ ಒಂದು